ಜಯಸಿಂಗಪುರ ಪಟ್ಟಣದಲ್ಲಿ ಸಂತ ಶಿರೋಮಣಿ ಆಚಾರ್ಯ ಭಗವಾನ್ ಶ್ರೀ ಒನ್ನೂರ ಎಂಟು ವಿದ್ಯಾಸಾಗರಜಿ ಮಹಾರಾಜರ ಪ್ರಥಮ ಸಂಯಮ ಸಮಾಧಿ ಸ್ಮೃತಿ ಮಹಾಮಹೋತ್ಸವವನ್ನು ಜಯಸಿಂಗಪುರದಲ್ಲಿ ಮೂವತ್ತೆಂಟು ರಥಗಳ ಮುಖಾಂತರ ಮೆರವಣಿಗೆ ವಾದ್ಯಗಳೊಂದಿಗೆ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ, ಭಾವಚಿತ್ರ ಅನಾವರಣ ಮತ್ತು ಮುನಿಶ್ರೀಯವರಿಂದ ಮಂಗಲಮಯ ಪ್ರವಚನ ಕಾರ್ಯಕ್ರಮ ಜರುಗಿತ್ತು. ಈ ಸಂದರ್ಭದಲ್ಲಿ ಮಹಾರಾಜರು, ಎಲ್ಲ ಶ್ರಾವಕ ಶ್ರಾವಕಿಯರು, ಪ್ರಮುಖ ರಾಜಕೀಯ ಮುಖಂಡರು, ಕರ್ನಾಟಕ, ಮಹಾರಾಷ್ಟ್ರ ಎಲ್ಲ ಜನರು ಸಮೂಹದಲ್ಲಿ ನೆರವೇರಿತು. ಆಚಾರ್ಯರ ಶಿಷ್ಯರಾದ ಪರಮಪೂಜ್ಯ ಒನ್ನೂರ ಎಂಟು ಉತ್ತಮ ಸಾಗರಜಿ ಮಹಾರಾಜರು, ಒನ್ನೂರ ಎಂಟು ಕುಂಥು ಸಾಗರಜಿ ಮಹಾರಾಜರು, ಒನ್ನೂರ ಎಂಟು ವಿಶಾಲ್ ಸಾಗರಜಿ ಮಹಾರಾಜರು, ಒನ್ನೂರ ಎಂಟು ಧವಲ್ ಸಾಗರಜಿ ಮಹಾರಾಜರು ಮತ್ತು ಒನ್ನೂರ ಎಂಟು ಉತ್ಕೃಷ್ಟ ಸಾಗರಜಿ ಮಹಾರಾಜರು ಮುಂತಾದ ಮಹಾರಾಜರ ಸನ್ನಾದದಲ್ಲಿ ಸಮಾಧಿ ಸ್ಮೃತಿ ಮಹೋತ್ಸವ ಆಚರಣೆ. ಈ ಕಾರ್ಯಕ್ರಮಕ್ಕೆ ಉಪಸ್ಥಿತ ಪಟ್ಟಣಗಳು ಜಯಸಿಂಗಪುರ, ಕುರಂದವಾಡ, ಸದಲಗ, ದತ್ತವಾಡ, ಭೋಜ, ಬೇಡಕಿಹಾಳ, ಮಾಣಕಾಪುರ ಮುಂತಾದ ಪಟ್ಟಣಗಳಿಂದ ಪುರುಷ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಆಚಾರ್ಯ ವಿದ್ಯಾಸಾಗರಜಿ ಮಹಾರಾಜರ ಅವರ ಜನ್ಮಸ್ಥಳದಿಂದಲೂ ಪ್ರಮುಖ ಸದಲಗ ಪಟ್ಟಣದ ಹಿರಿಯ ಮುಖಂಡರು ಕೂಡ ಪಾಲ್ಗೊಂಡಿದ್ದರು. ಪ್ರಕಾಶ್ ಪಾಟೀಲ್, ಮಲ್ಲಪ್ಪ ತವನಕ್ಕೆ, ಚೇತನ್ ಪಾಟೀಲ್, ಕುಮಾರ್ ಸಂಬೋಜೆ, ಅತಿಕ್ರಾಂತ್ ಪಾಟೀಲ್, ಅಶೋಕ್ ಭಾಜಕ್ಕೆ, ಸಚಿನ್ ಪಾಟೀಲ್, ಅಭಯ್ ಪಾಟೀಲ್, ಕೇತನ್ ಪಾಟೀಲ್, ಭರತ್ ಪಾಟೀಲ್, ಭಾರತ್ ಹುಜಕ್ಕೆ, ಮಾರಿಕಾ ಚಂದಗಡೆ, ಜಿತೇಂದ್ರ ಹೊಸಕಾಳೆ, ಶೋಭಾತಾಯಿ ಪಾಟೀಲ್, ಜಯಶ್ರೀತಾಯಿ ತವನಕ್ಕೆ, ಕಾಳೆ ಅಕ್ಕ ಮುಂತಾದವರು ಉಪಸ್ಥಿತರಿದ್ದರು. ವರದಿಗಾರರು Kailash Malage, G S five T V Kannada news, Jayasimhapura.
आपण स्वागतीय मनोगतातून एक खंत व्यक्त केली, आचार्यश्रींचं दक्षिणेकडे विहार झाला नाही. पण लक्षात घ्या, दक्षिणेकडे विहार झालेला नसताना आजच्या या महाकुंभामध्ये ही परिस्थिती आहे. जर विहार झाला असता तर विचारच करावं.
मावळला आणि जैन धर्म अक्षरशः पोरका झाला. गेले वर्षभर आपण ही पोकळी जाणवतो. म्हणून असं होईल की जो आवडतो सर्वांना तोची आवडतो देवा. अठरा फेब्रुवारी चोवीस.